ಪಾದಗಳಿಗೆ ವಂದಿಸುತ್ತಾ, ಪರಮ ಪೂಜ್ಯ ಡಾಕ್ಟರ್ ಜಿ ನಮಗೆ ಗುರುಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮೆಲ್ಲರನ್ನೂ ಮುನ್ನಡೆಸ್ತಾ ಇದ್ದಾರೆ ಡಿವೈನ್ ಪಾರ್ಕಲ್ಲಿ. ನಂತರ ಎಲ್ಲ ದೇವಿಯರು, ಯಾಕಂದ್ರೆ ಭಾರತ ಅಂತಂದ್ರೆ ಅದು ಅಂತ ವಿಚಾರಗಳನ್ನ ಹೇಳೇ ಹೇಳ್ತೇವೆ. ಯಾವುದೇ ಏನೇ ಮಾತುಗಳಾಗಿರಲಿ, ಆ ಮಾತುಗಳಲ್ಲಿ ಒಂದು ಮೂರು ನಾಲ್ಕು ವಿಚಾರಗಳು ಯಾವತ್ತೂ ಸದಾ ಸಿದ್ಧವಾಗಿರ್ತವೆ, ಯಾವತ್ತೂ ಡಿಮ್ ಡಿಮ ಅಂತ ಬರ್ತಾನೆ ಇರುತ್ತೆ. ಅದರಲ್ಲಿ ಯಾವುದೇ ರೀತಿ ಅಡೆತಡೆಗಳಿರುವುದಿಲ್ಲ. ಕಾರ್ಯಕ್ರಮ ತುಂಬಾ, ಅದು ಚನ್ನಕೇಶವ ಪ್ರೌಢಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮ ಎಲ್ಲವೂ ಅಷ್ಟೇ. ನಾನು ಬಹಳಷ್ಟು ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿದ್ದೇನೆ. ಎಲ್ಲ ಕಾರ್ಯಕ್ರಮಗಳು ಶಿಸ್ತು, ಸಂಯಮ, ರೀತಿ ರಿವಾಜುಗಳಿಗೆ ಮತ್ತೆ ಯಾವುದೇ ಇದಿಲ್ಲ, ಮತ್ತೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ನಾನು ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಏನಪ್ಪ ಅಂದ್ರೆ ಎಂತ ಒಳ್ಳೆ ಕಾರ್ಯಕ್ರಮ, ಪಾಲಕರೆಲ್ಲರೂ ಸೇರಿದ್ದಾರೆ, ಮಕ್ಕಳೆಲ್ಲರೂ ಸೇರಿದ್ದಾರೆ. ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಆದದ್ದು ಒಂದು ಸಾಮಾಜಿಕ ಒಂದು ಪರಿಶೋಧನೆ ಕಾರ್ಯಕ್ರಮ, ಜೊತೆ ಜೊತೆಯಲ್ಲಿ ಎಲ್ಲವೂ ಸಹ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಅಂತ. ಯಾವೆಲ್ಲ ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೀತಾ ಇರ್ತದೋ ಅಲ್ಲಿ ಸಾರ್ಥಕತೆಯ ಒಂದು ಬದುಕಾಗುತ್ತೆ, ಸಾರ್ಥಕತೆಯ ಜೀವನ ಆಗುತ್ತೆ. ಆ ಸಾರ್ಥಕತೆಯ ಜೀವನದಲ್ಲಿ ನಾವುಗಳು ಬಂದಿದ್ದೇವೆ, ನೀವುಗಳು ಬಂದಿದ್ದೇವೆ. ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ನಾವು ಬಂದಿರೆಂದು ನೀವು ಬಂದಿರಯ್ಯ, ನೀವು ಬಂದಿರೆಂದು ನಾವು ಬಂದಿರಯ್ಯ, ನಾವು ನೀವು ಬಂದರೆಂದು ಪ್ರಭುದೇವರು ಬಂದರು. ಇಡೀ ಕಲ್ಯಾಣವೇ ಬೆಳಕಾಯಿತು, ಕಲ್ಯಾಣವೇ ಹಣಿತಿಯಾಯಿತು. ನಾನು ಬತ್ತಿಯಾದೆ, ನೀವು ತೈಲವಾದಿರಿ, ಎಲ್ಲ ಕಡೆ ಬೆಳಕೋ ಬೆಳಕು ಅಂತ. ನನಗನ್ಸಿದ್ದಿದೆ ವಿಚಾರ ಏನಪ್ಪಾ ಅಂತಂದ್ರೆ, ಬೆಳಕು ಸಾಮಾನ್ಯ.